ಬಿಜೆಪಿಯಲ್ಲಿ ವಿಜಯೇಂದ್ರಗೆ don't care, congress ನಲ್ಲಿ ಡಿಕೆಗೆ don't care. ಇವರಿಬ್ಬರ ಮುಂದಿನ ದಾರಿ ಏನು? ಯತ್ನಾಳ್ ಹೇಳಿದಂತೆ ಇವರಿಬ್ಬರು ಒಂದಾದರೆ ಕರ್ನಾಟಕದ ರಾಜಕೀಯವೇ ಉಡೀಸ್. ನಿಮಗೆಲ್ಲ ನೆನಪಿದೆಯಾ, ಯತ್ನಾಳ್ರವರು ಅವಾಗವಾಗ ಒಂದು ಮಾತು ಹೇಳ್ತಿರ್ತಾರೆ, ವಿಜಯೇಂದ್ರ ವಿರುದ್ಧ ಹರಿಹಾಯುವಾಗ ವಿಜಯೇಂದ್ರರವರು dkshivakumar family ಜೊತೆ ಒಳ್ಳೆಯ ಒಡನಾಟವನ್ನು ಹೊಂದಿದ್ದಾರೆ, ಹಾಗಾಗಿ dkshivakumar ಅವರು ಏನೇ ತಪ್ಪು ಮಾಡಿದ್ರು ವಿಜಯೇಂದ್ರ ಯಾವುದೇ ಹೋರಾಟವನ್ನು ಮಾಡೋದಿಲ್ಲ, ಇಬ್ಬರು ತುಂಬ ಕ್ಲೋಸ್ ಫ್ರೆಂಡ್ ಅಂತ ಅವಾಗವಾಗ ಹೇಳ್ತಾ ಇರ್ತಾರೆ. ಈ ಮಾತು ನಿಜವಾಗಿ ಹೋಗ್ಬಿಟ್ರೆ ಏನಾಗ್ಬೋದು ರಾಜ್ಯ ರಾಜಕೀಯದಲ್ಲಿ? ಬಿಜೆಪಿಯಲ್ಲಿ BY ವಿಜಯೇಂದ್ರರವರನ್ನ ರಾಜ್ಯಾಧ್ಯಕ್ಷನಾಗಿ ಮುಂದುವರಿಸ್ತಾರಾ ಇಲ್ವಾ ಅಂತ ಇನ್ನೂ ಕೂಡ ಕನ್ಫ್ಯೂಷನ್. ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬರ್ತಾನೆ ಇಲ್ಲ ಕೇಂದ್ರ ಹೈಕಮಾಂಡ್. ಇತ್ತ ರಾಜ್ಯದಲ್ಲಿ dkshivakumar ರಾಜ್ಯ ಸರ್ಕಾರದಲ್ಲಿ ನಂಬರ್ 2 ಒಳ್ಳೆ ಪೊಸಿಷನಲ್ಲಿ ಇದ್ರೂ ಕೂಡ ಅವರಿಗೆ ಯಾಕೋ ಗೊತ್ತಿಲ್ಲ, ಅವಾಗವಾಗ ಸಿದ್ದು ಅಂಡ್ ಸಿದ್ದು ಗ್ಯಾಂಗ್ ಅವಮಾನದ ಮೇಲೆ ಅವಮಾನ ಮಾಡಿ dkshivakumar ಅವರನ್ನ ಮೂಲೆ ಗುಂಪು ಮಾಡ್ತಾ ಇದೆ. dkshivakumar ರಾಜ್ಯದ congress ಅಧ್ಯಕ್ಷ, byvijayendra bjp ರಾಜ್ಯ ಅಧ್ಯಕ್ಷ. ಈ ಇಬ್ಬರು ಕೂಡ ತಮ್ಮದೇ ಆದ ಒಂದು ಇಮೇಜನ್ನು ಬಿಲ್ಡ್ ಮಾಡ್ಕೊಂಡಿದ್ದಾರೆ ರಾಜ್ಯದಲ್ಲಿ. BY ವಿಜಯೇಂದ್ರರವರು ಲಿಂಗಾಯತ ಸಮುದಾಯಕ್ಕೆ ಸೇರಿದ್ರೆ dkshivakumar ಅವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರು. ರಾಜ್ಯದ ಎರಡು ಪ್ರಬಲ ಕೋಮಿನ ನಾಯಕರುಗಳು. ಇಬ್ಬರು ಕೂಡ young and energetic. dkshivakumar ರಾಜಕೀಯದಲ್ಲಿ ಈಗಾಗಲೇ ಪಳಗಿದ ರಾಜಕಾರಣಿ. ಇನ್ನು BY ವಿಜಯೇಂದ್ರರವರು ರಾಜಕೀಯದಲ್ಲಿ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲದೆ ಇದ್ರೂ ಕೂಡ ಅಪ್ಪನ ಆಶೀರ್ವಾದ ಹಾಗೂ ಅಪ್ಪನಂತೆಯೇ ರಾಜಕೀಯದಲ್ಲಿ ಆಗು ಹೋಗುಗಳನ್ನು ಚೆನ್ನಾಗಿ ಅರಿತವರು. ರಾಜಕೀಯ ಸ್ಟ್ರಾಟಜಿ ಮಾಡೋದಲ್ಲಿ DK ಶಿವಕುಮಾರ್ಗೆ ಸರಿ ಸಮನಾಗಿ ಕೌಂಟರ್ ಕೊಡ್ತಾರೆ BY ವಿಜಯೇಂದ್ರರವರು. BY Vijayendra ಮತ್ತು dkshivakumar ಅವರ ಸಂಬಂಧ ಅಷ್ಟೊಂದು ಕೆಟ್ಟದಾಗಿ ಏನೂ ಇಲ್ಲ. ಒಬ್ರು congress, ಒಬ್ರು bjp, ಸೈದ್ಧಾಂತಿಕವಾಗಿ ಭಿನ್ನ ನಿಲುವು. ಒಂದು ವೇಳೆ ಈ ಇಬ್ಬರು ಸ್ಥಾನಗಳಲ್ಲಿ ಬೇರೆಯವರು ಇದ್ದಿದ್ರೆ ಇಷ್ಟೊತ್ತಿಗೆ ಅದು ಎಷ್ಟು ಜಗಳ, ಎಷ್ಟು ಕಾಂಟ್ರವರ್ಸಿ ಆಗ್ತಿತ್ತೋ ಗೊತ್ತಿಲ್ಲ. ಆದರೆ BY Vijayendra ಮತ್ತು dkshivakumar ಅವರ ನಡುವೆ ಯಾವುದೇ ಒಂದು ದೊಡ್ಡ ಕಾಂಟ್ರವರ್ಸಿ ಆಗಲಿ, ಜಗಳ ಆಗಲಿ ಇದುವರೆಗೂ ಕೂಡ ರಾಜ್ಯ ನೋಡೇ ಇಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಅವಾಗವಾಗ ಹೇಳ್ತಾ ಇರ್ತಾರೆ, dkshivakumar ಅವರಿಗೆ ಯಡಿಯೂರಪ್ಪ ಅವರ ಫ್ಯಾಮಿಲಿ ತುಂಬಾನೇ ಕ್ಲೋಸ್, ಯಡಿಯೂರಪ್ಪ ಮತ್ತು dkshivakumar ಪಾರ್ಟ್ನರ್ಸ್ಗಳು ಅಂತ. ಅವರಿಬ್ಬರ ನಡುವೆ ಯಾವ ವ್ಯಾವಹಾರಿಕ ಸಂಬಂಧ ಇದೆಯೋ ಇಲ್ವೋ ಗೊತ್ತಿಲ್ಲ. ಆದರೆ ರಾಜ್ಯದ ಮಟ್ಟಿಗೆ dkshivakumar ಮತ್ತು BS ಯಡಿಯೂರಪ್ಪನವರು ಮಾಸ್ ಲೀಡರ್ಸ್ಗಳು. ಪದೇ ಪದೇ dkshivakumar ಅವರಿಗೆ ಸಿದ್ದರಾಮಯ್ಯನವರ ಕಡೆಯಿಂದ ಅವಮಾನ ಆಗ್ತಿರೋದನ್ನ ಸಹಿಸೋಕ್ಕಾಗ್ತಿಲ್ಲ dkshivakumar ಅಭಿಮಾನಿಗಳಿಗೆ. ಹೀಗಾಗಿ ಒಂದು ವೇಳೆ byvijayendra ಮತ್ತು dkshivakumar ಅವರು ಸೇರಿ ಒಂದು ಪಕ್ಷ ಕಟ್ಬಿಟ್ರೆ ಹೇಗಿರುತ್ತೆ ಅನ್ನೋ ಪ್ಲಾನ್ ಒಂದಷ್ಟು ಜನರಲ್ಲಿ ಮೂಡಿದೆ. ಇದೆಲ್ಲ ರಾಜಕೀಯದಲ್ಲಿ ಸಾಮಾನ್ಯ ಬಿಡಿ. ಯಾವುದು ಅಸಾಧ್ಯವೋ ಅದೆಲ್ಲ ರಾಜಕೀಯದಲ್ಲಿ ಸಾಧ್ಯ ಆಗ್ಬಿಡುತ್ತೆ. ಯಾರು ಶತ್ರುಗಳು ಅಲ್ಲ, ಯಾರು ಮಿತ್ರರು ಅಲ್ಲ ರಾಜಕೀಯದಲ್ಲಿ. ಇನ್ನು ಎಷ್ಟು ದಿನ ಅಂತ ಈ ಇಬ್ಬರು ನಾಯಕರು ಹೈಕಮಾಂಡ್ನ ಅಣತಿಯಂತೆ ಇನ್ನೂ ಕೂಡ ತಲೆ ಬಗ್ಗಿಸಿ ನಡಿಬೇಕು ಅನ್ನೋದು ಈ ಇಬ್ಬರು ನಾಯಕರ ಅಭಿಮಾನಿಗಳ ಮಾತು. ಪ್ರತಿಯೊಂದಕ್ಕೂ ಕೇಂದ್ರ ಹೈಕಮಾಂಡ್ನ ಮಾತನ್ನ ಕೇಳಬೇಕು, ಅವರ ಮಾತನ್ನ ಮೀರೋ ಹಾಗಿಲ್ಲ. ಪಕ್ಷಕ್ಕಾಗಿ ಎಷ್ಟೇ ದುಡಿದ್ರು, ಎಷ್ಟೇ ಗ್ರೌಂಡ್ ವರ್ಕ್ ಮಾಡಿದ್ರು ಕೊನೆಗೆ ಬೆಲೆನೇ ಇಲ್ಲ. ಗಿಡ ನಡೋರೇ ಬೇರೆ, ಫಲ ತಿನ್ನೋರೇ ಬೇರೆ ಅಂತ ಆಗೋಗಿದೆ ರಾಜಕೀಯದಲ್ಲಿ. ಸಖತ್ತಾಗಿ ಗ್ರೌಂಡ್ ವರ್ಕ್ ಮಾಡಿ ರಾಜ್ಯದಲ್ಲಿ congress ಸರ್ಕಾರವನ್ನ ಅಧಿಕಾರಕ್ಕೆ ತಂದಂತಹ dkshivakumar ಅವರು ಕೊನೆಗೆ ಸರ್ಕಾರ ರಚನೆಯಾದ ನಂತರ ಎರಡನೇ ಸ್ಥಾನಕ್ಕೆ ತೃಪ್ತಿ ಪಡ್ಕೊಳ್ಬೇಕಾಯಿತು. ಒಂದು ವೇಳೆ ಸಿದ್ದರಾಮಯ್ಯನವರ ಎಂಟ್ರಿ congress ನಲ್ಲಿ ಆಗಿಲ್ಲ ಅಂದಿದ್ರೆ ಇಷ್ಟೊತ್ತಿಗೆ congress ನಲ್ಲಿ dkshivakumar ಅವರೇ ಅಧಿಪತಿ, dkshivakumar ಅವರೇ ಮುಖ್ಯಮಂತ್ರಿ ಆಗಿರ್ತಿದ್ರು. ಆದ್ರೆ ಎಲ್ಲ ಪ್ಲಾನ್ ಉಲ್ಟಾ ಆಯಿತು. ಸಿದ್ದರಾಮಯ್ಯನವರ ಆಗಮನದಿಂದ congress ನಲ್ಲಿ ದ್ವಿತೀಯ ಸ್ಥಾನಕ್ಕೆ ತೃಪ್ತಿ ಪಟ್ಕೊಳ್ಬೇಕಾಯಿತು dkshivakumar ಅವರು. ಈ ಅಸಮಾಧಾನ dkshivakumar ಅವರಿಗೂ ಕೂಡ ಇದೆ. ಆದರೆ ಮೇಲ್ನೋಟಕ್ಕೆ ತೋರ್ಸ್ಪಟ್ಕೊಳ್ತಿಲ್ಲ. ಆದರೆ ಕಾರ್ಯಕರ್ತರಲ್ಲಿ ಅಸಹನೆಯ ಕಟ್ಟೆ ಯಾವಾಗ ಒಡೆಯುತ್ತೋ ಗೊತ್ತಿಲ್ಲ. bjpಯಲ್ಲೂ ಇದು ಭಿನ್ನವೇನಿಲ್ಲ. ರಾಜ್ಯದಲ್ಲಿ ನೆಲೆಯೇ ಇಲ್ಲದ ಪಕ್ಷವನ್ನ ಅಧಿಕಾರಕ್ಕೆ ತಂದವರು BS ಯಡಿಯೂರಪ್ಪನವರು. ರಾಜ್ಯದಲ್ಲಿ ಸೈಕಲ್ ಹೊಡೆದು ಪಕ್ಷವನ್ನ ಕಟ್ಟಿದವರು BS ಯಡಿಯೂರಪ್ಪನವರು. ಮರ ನಟ್ಟು ಹೆಮ್ಮರವಾಗಿ ಬೆಳೆದ ನಂತರ ಹಣ್ಣು ಬಿಡೋ ಕಾಲದಲ್ಲಿ ತಿನ್ನೋಕೆ ಅರ್ಧ ಹಣ್ಣು ಕೊಟ್ಟು ಮನೆ ಕಳಿಸಿದ್ರು bjp high command ರವರು. ಮುಖ್ಯಮಂತ್ರಿ ಸ್ಥಾನ ದೊರಕಿತ್ತಾದ್ರೂ ಪೂರ್ಣ ಅವಧಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಅನುಭವಿಸೋಕೆ ಯಡಿಯೂರಪ್ಪರನ್ನ ಬಿಡ್ಲೇ ಇಲ್ಲ bjpಯ ಹೈಕಮಾಂಡ್. ಮುಂದೊಂದು ದಿನ ವಿಜಯೇಂದ್ರಗೂ ಕೂಡ ಇದೇ ಗತಿ ಅಂತಿದ್ದಾರೆ bjpಯ ಕಾರ್ಯಕರ್ತರುಗಳು. ವಿಜಯೇಂದ್ರನ ಹಿಂಬಾಲಕರು ಈ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ನ ಅತಿಯಾಗಿ ನಂಬೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ, ನಿಮ್ಮದೇ ಆದ ವೈಯಕ್ತಿಕ ವರ್ಚಸ್ನ ಬೆಳೆಸ್ಕೊಳ್ಳಿ ಅಂತ ಹಲವರು ಸಲಹೆ ನೀಡಿದ್ದಾರೆ. ಇದಕ್ಕೆ ಬೆಸ್ಟ್ ಉದಾಹರಣೆ ಅಂದ್ರೆ dkshivakumar ಅವರಿಗೆ ಈಗ ಬಂದೊದಗಿರುವ ಸವಾಲುಗಳು congress ನಲ್ಲಿ. ಇಬ್ಬರೂ ಕೂಡ ದೈವ ಭಕ್ತರು, ಇಬ್ಬರು ಕೂಡ ರಾಜಕೀಯದಲ್ಲಿ ಪಟ್ಟುಗಳನ್ನ ಕಲಿತವರು. ಹೈಕಮಾಂಡ್ ಚಾಪೆ ಕೆಳಗೆ ತೂರೋಕೆ ಶುರು ಮಾಡಿದ್ರೆ ಈ ಇಬ್ಬರು ಸೇರಿ ರಂಗೋಲಿ ಕೆಳಗೆ ತೂರಿ ಒಂದು ಹೊಸ ಪಕ್ಷ ಕಟ್ಟಿದ್ರೆ ಹೇಗಿರುತ್ತೆ ಅಂತ ಹಲವಾರು ಜನರ ಬಾಯಲ್ಲಿ ಹರಿದಾಡ್ತಿರುವ ಸುದ್ದಿ. ಒಂದು ವೇಳೆ ಯತ್ನಾಳ್ರವರು ಹೇಳಿದಂತೆ ಈ ಇಬ್ಬರು ನಾಯಕರು ಸೇರಿ ಒಂದು ಹೊಸ ಪಕ್ಷವನ್ನ ಕಟ್ಟಿದ್ರೆ ರಾಜ್ಯದಲ್ಲಿ ಹೇಗಿರುತ್ತೆ? ಒಕ್ಕಲಿಗ ಪ್ಲಸ್ ಲಿಂಗಾಯತ ಕಾಂಬಿನೇಷನ್ನಲ್ಲಿ ಈ ಇಬ್ಬರು ಸಂಚಲನ ಸೃಷ್ಟಿ ಮಾಡ್ತಾರಾ? ಇದ್ರ ಬಗ್ಗೆ ನಿಮಗೇನನ್ಸುತ್ತೆ? ಅಭಿಪ್ರಾಯವನ್ನ ಕಮೆಂಟ್ ಮಾಡಿ.